ಮರಿಯಮ್ಮನಹಳ್ಳಿ ಪಟ್ಟಣದಲ್ಲಿ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿ. ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಮೂವತ್ತೆರಡು ಜಿಲ್ಲೆಗಳ ಕುಸ್ತಿಪಟುಗಳು ಭಾಗಿ. ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ನೇಮರಾಜ್ ನಾಯಕರವರಿಂದ ಕಾರ್ಯಕ್ರಮದ ಉದ್ಘಾಟನೆ. ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾದ ಇ ತುಕಾರಾಂರವರಿಂದ ಕಾರ್ಯಕ್ರಮಕ್ಕೆ ಚಾಲನೆ. ಎಸ್ ವೀಕ್ಷಕರ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ ಪಟ್ಟಣದಲ್ಲಿ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿ ನಡೆಯಿತು. ಜಿಲ್ಲಾ ಪಂಚಾಯತ್ ವಿಜಯನಗರ ಮತ್ತು ಶಿಕ್ಷಣ ಇಲಾಖೆ ವಿಜಯನಗರ ಜಿಲ್ಲೆ ಹಾಗೂ ವಿಜಯನಗರ ಮತ್ತು ಪ್ರೌಢಶಾಲೆಗಳ ಹದಿನಾಲ್ಕು ಮತ್ತು ಹದಿನೇಳನೇ ವಯೋಮಿತಿಯ ಬಾಲಕ ಮತ್ತು ಬಾಲಕಿಯರ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ಸ್ಥಳೀಯ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ನೇಮರಾಜ್ ನಾಯ್ಕರವರು ಉದ್ಘಾಟಿಸಿದರೆ, ಬಳ್ಳಾರಿ ವಿಜಯನಗರ ಸಂಸದರಾದ ಇ ತುಕಾರಾಂರವರು ಚಾಲನೆ ನೀಡಿದರು. ಮೂರು ದಿನಗಳ ಕಾಲ ನಡೆಯುವ ಈ ರಾಜ್ಯ ಮಟ್ಟದ ಪಂದ್ಯಾವಳಿಯನ್ನು ಪಟ್ಟಣದ ವಿನಾಯಕ ಪ್ರೌಢಶಾಲೆಯ ಮೈದಾನದಲ್ಲಿ ಆಯೋಜಿಸಿದ್ದು, ಈ ಪಂದ್ಯಾವಳಿಯಲ್ಲಿ ಸರಿಸುಮಾರು ಮೂವತ್ತೆರಡು ಜಿಲ್ಲೆಗಳ ಕುಸ್ತಿಪಟುಗಳು ಭಾಗವಹಿಸಿ ರೋಚಕವಾಗಿ ಸೆಣಸಾಡಿದರು. ಈ ಸಂದರ್ಭದಲ್ಲಿ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ನೇಮರಾಜ್ ನಾಯ್ಕರವರು ಮತ್ತು ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾದ ಇ ತುಕಾರಾಂರವರು ಹಾಗೂ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂಪಿ ಲತಾ ಮಲ್ಲಿಕಾರ್ಜುನ್ ಹಾಗೂ ವಿಜಯನಗರ ಜಿಲ್ಲಾಧಿಕಾರಿಗಳಾದ ಕವಿತಾ ಮನ್ನಿಕೇರಿ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಕುರಿ ಶಿವಮೂರ್ತಿರವರು ಸೇರಿದಂತೆ ಇನ್ನು ಅನೇಕ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಮುಖಂಡರು ಹಾಗೂ ನೂರಾರು ಕುಸ್ತಿಪಟುಗಳು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ ಗರುಡ ನ್ಯೂಸ್ ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವಿಜಯನಗರ ಜಿಲ್ಲಾ ವರದಿಗಾರರು ವನ್ನೂರು ಸ್ವಾಮಿ ಪಿ ಎಚ್. ಇದು ಗರುಡ ನ್ಯೂಸ್, ನಾನು ಮಲ್ಲೇಶ್ ಕಮತೂರು.
ಹನುಮಂತ.
ಬನ್ನಿಯಪ್ಪ, ತೊಂಬತ್ತೆರಡು ಕೆಜಿ ವಿಭಾಗದಲ್ಲಿ Bharat Chikkamagaluru, Bharat Chikkamagaluru red, red ಹಾಕೋರಪ್ಪ Bharat.
Sinchana Shivamogga red, Pooja Haveri blue,
Suresh Langoti blue, Suresh Langoti blue. Semifinal ಕುಸ್ತಿಗಳು ಪ್ರಾರಂಭವಾಗ್ತವೆ. ಎಲ್ಲ ಕುಸ್ತಿಪಟುಗಳು ಈಗ ರೆಡಿ ಆಗಬೇಕು. ನಲವತ್ತೈದು KG ವಿಭಾಗದಿಂದ ಸೆಮಿಫೈನಲ್ ಕುಸ್ತಿಗಳು ರೆಡಿ ಆಗ್ತವೆ.
Pooja Pooja Haveri, Chaitra
ನಲವತ್ತೈದು ಕೆಜಿ ವಿಭಾಗದಿಂದ ಎಲ್ಲಾ ವಿಭಾಗದ ಫ್ರೀ ಸೆಮಿಫೈನಲ್ ಕುಸ್ತಿಗಳು ಪ್ರಾರಂಭವಾಗ್ತವೆ.
Sumaiya Uttara Kannada red, Sumaiya Uttara Kannada red,
ಏ Rohan Patil,
Chaitra Udupi red, Chaitra Udupi red, Chaitra
Rohan ಬರಪ್ಪ,
Chaitra Udupi red first call. Harifa blue, Harifa. ಕೈ ನೋಡು. ಮೆಡಿಕಲ್, ದಯವಿಟ್ಟು ಮೆಡಿಕಲ್, ಮೆಡಿಕಲ್.
ಬರಪ್ಪ. ಭರತ್ ಚಿಕ್ಕಮಗಳೂರು, ಸುರೇಶ್ ಲಂಗೋಟಿ ಬನ್ನಿಯಪ್ಪ.
After this bout, Mahadev Swami Mysore red costume, Mohammed Hussain Dakshina Kannada blue costume.
ಮುಗಿದ ನಂತರ ನಲವತ್ತೊಂಬತ್ತು ಕೆಜಿ ಎಲ್ಲರೂ ಸಹ ಸಿದ್ಧತೆಯಲ್ಲಿ ಇರಬೇಕು. Rachel Dakshina Kannada red, Dimple Bengaluru north blue, Vaishnavi Uttara Kannada red, Bhoomika Bengaluru rural blue, Tanuja
Mahadev Mysuru Mahadev Swami red costume, Mohammed Hussain Dakshina Kannada.
Tanuja Guruvare Belgaum red.
Mahadeva Swamy Mysuru red Mohammad Dakshina Kannada.
Pragathi Davanagere blue. Yasha Udupi red, Ashwini ಬ- Bagalkot blue, Sharada Haveri red, Bhuvana Bengaluru south blue, Chaitanya Dharwad red, Poornima Chikkodi blue, Kaushalya Chikkamagaluru red, Shreya Shivamogga blue.
Mohammed Hussain.
ಎಲ್ಲರೂ ಸಹ ಸಿದ್ಧತೆಯಲ್ಲಿ ಇರಬೇಕು.
After this bout,
ಯಾವ ವೇಟ್ ನಡೆಸ್ತಾ ಇದೆ?
one ten K G.
Blue.
Red costume.
Yasha Udupi red, Ashwini Bagalkot blue,
Pradeep Y Bengaluru north ಅಲ್ಲ Bengaluru south blue costume. Get ready.
Sharada Haveri red, Bhuvana Bengaluru south blue, Chaitanya Dharwad red, Poornima Chikkodi blue, Kaushalya Chikkamagaluru red, Shreya Shivamogga blue. ಎಲ್ಲರೂ ಸಹ ಸಿದ್ಧತೆಯಲ್ಲಿ ಇರಬೇಕು. ಸರ್, ಅವರಿಬ್ರು ನಿಲ್ ಕಳಿಸಿ ಆಡ್ಲಿ.
Mohammed Yasin, Bagalkot.